ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮವ್ರತಾಯ ಚ. ಕಲಿಯುಗದ ವೈಕುಂಠ ಎಂದು ಖ್ಯಾತಿಯನ್ನು ಪಡೆದಂತಹ ಮಂತ್ರಾಲಯದ ರಾಘವೇಂದ್ರರ ದಿವ್ಯ ಸನ್ನಿಧಿಯನ್ನು ನಾವೆಲ್ಲ ಕುಟುಂಬ ಸಮೇತವಾಗಿ ನೋಡಿ ಕಣ್ತುಂಬಿಕೊಂಡಂತಹ ಕ್ಷಣವನ್ನು ಸಂಸ್ಕಾರ ಸುರಭಿಯ ಈ ಚಾನೆಲ್ನಲ್ಲಿ ನಾವು ಹಾಕಲಿಕ್ಕಿದ್ದೇವೆ. ಬನ್ನಿ, ನೀವೆಲ್ಲರೂ ನೋಡಿ ಪುನೀತರಾಗಿ.
ಜೈ ಶ್ರೀರಾಮ್. ನಾವಿವತ್ತು ತುಂಗಾ ತೀರದಲ್ಲಿ ಹಾಗೆ ಕಲಿಯುಗದ ಕಾಮಧೇನು ಎಂದು ಹೆಸರುವಾಸಿಯಾದಂತಹ ರಾಘವೇಂದ್ರರ ಮಠದಲ್ಲಿ ಬಂದು ಸೇರಿದ್ದೇವೆ. ನನ್ನ ಇವತ್ತು ಇವತ್ತಿನ ಈ ನಮ್ಮ ಈ ಯೂಟ್ಯೂಬ್ ಚಾನೆಲ್ ಏನು ನಾವು ರಾಘವೇಂದ್ರರ ವಿಚಾರಗಳನ್ನು ತಿಳಿಸ್ತೇವೆ. ನನ್ನ ಜೊತೆಗೆ ನನ್ನ ತುಂಬ ಕುಟುಂಬ ಬಂದಿದೆ. ನಾವು ಒಟ್ಟಾಗಿ ಹತ್ತು ಮಂದಿ ಬಂದು ಇಲ್ಲಿ ಸೇರಿದ್ದೇವೆ. ಇಲ್ಲಿ ಈ ರಾಘವೇಂದ್ರರ ವಿಶೇಷತೆ ಅಗಾಧವಾದಂಥದ್ದು. ಖಾಲಿ ನಮಗಿಲ್ಲಿ ಸ ನೋಡ್ಲಿಕ್ಕೆ ಸಿಗುವಂಥದ್ದು ರಾಘವೇಂದ್ರರ ಸಮಾಧಿಯಾದಂತಹ ಸ್ಥಳ. ಹಾಗೆಯೇ ಪಂಚಮುಖಿ ಆಂಜನೇಯ ದೇವಸ್ಥಾನ, ತುಂಗಾ ತೀರದ ಪ್ರದೇಶಗಳೆಲ್ಲವನ್ನೂ ಕೂಡ ನೋಡಬಹುದು. ಹಾಗೆ ನಾವೀಗ ಇರುವಂತಹ ಸ್ಥಳ ಆ, ತೀರ್ಥರ, ಇಲ್ಲಿರುವಂತಹ ಹಲವಾರು ತೀರ್ಥಂಕರರ ಸ್ಥಳಗಳಿಲ್ಲಿದೆ. ಹಾಗಾಗಿ ಬನ್ನಿ ಹಲವಾರು ವಿಚಾರಧಾರೆಗಳನ್ನು ಹಾಗೆಯೇ ರಾಘವೇಂದ್ರರ ಕಥೆಯನ್ನು ಕೇಳಿ ತಿಳಿಯೋಣ. ಪ್ರಹ್ಲಾದರು ಜನ್ಮ ತಾಳಿದಂತಹ, ಅವತಾರವೆತ್ತಿದಂತಹ ಕಲಿಯುಗದ ಕಲ್ಪವೃಕ್ಷ, ಕಲಿಯುಗದ ಕಾಮಧೇನು ಅಂತ ಹೇಳಿದ್ರೆ ರಾಘವೇಂದ್ರರು. ಅವರ ವಿಚಾರಗಳನ್ನು, ಅವರ ಈ ಸ್ಥಳವನ್ನು ಬನ್ನಿ ನೋಡಿ ತಿಳಿಯೋಣ. ಹಾಗೆ ನಮ್ಮ ಕುಟುಂಬಸ್ಥರ ಪರಿಚಯವನ್ನು ನಾನು ಮಾಡ್ತೇನೆ.
ಕಲಿಯುಗದ ವೈಕುಂಠ ಎಂದು ಖ್ಯಾತಿಯನ್ನು ಪಡೆದಂತಹ ರಾಘವೇಂದ್ರರ ಮಠದ ವಿಶೇಷತೆಯೇ ವಿಭಿನ್ನವಾದಂಥದ್ದು. ತನ್ನ ಸಾನ್ನಿಧ್ಯದಲ್ಲಿ ಬಂದಂತಹ ಎಲ್ಲ ಭಕ್ತರಿಗೂ ಕೂಡ ಆಶೀರ್ವದಿಸಿ ಮನಾಭಿಲಾಷೆಯನ್ನು ಇಚ್ಛಿಸುವಂತಹ, ಈಡೇರಿಸುವಂತಹ ಕಲಿಯುಗದ ಕಾಮಧೇನು ಆಗಿರುವಂತಹ ಶ್ರೀ ರಾಘವೇಂದ್ರರ ವಿಶೇಷತೆ ವಿಭಿನ್ನವಾದಂಥದ್ದು. ಪ್ರಹ್ಲಾದನ ಮರು ಅವತಾರವಾಗಿ ಕಲಿಯುಗದ ಕಾಮಧೇನುವಾಗಿ ಜನಿಸಿದಂತಹ ವ್ಯಕ್ತಿ. ನರಸಿಂಹರು ಪ್ರಹ್ಲಾದನಿಗೆ ಒಲಿದಾಗ ಆ ಕ್ಷಣದಲ್ಲಿ ಆತ ವರವನ್ನು ಕೇಳುವುದಿಲ್ಲ. ತದನಂತರ ಪ್ರಹ್ಲಾದನಿಗೆ ಮತ್ತೊಮ್ಮೆ ವಿಷ್ಣು ಏನು ವರ ಬೇಕು ಎಂದು ಪ್ರಶ್ನಿಸಿದಾಗ ಭಗವಂತ ಕಲಿಯುಗದಲ್ಲಿ ಮನುಷ್ಯ ಜನ್ಮವೆತ್ತಿದವರಿಗೆ ಭಕ್ತರ ಅಭಿ ವಿಷ್ಣುವಿನ ಅಭಿಮಾನ ಯಾವತ್ತು ಭೂಲೋಕದಲ್ಲಿ ಕಡಿಮೆಯಾಗ್ತದೋ, ಭಕ್ತಿ ಕ್ಷೀಣಿಸ್ತದೋ ಅಂದು ನಾನು ಭೂಮಿಯಲ್ಲಿ ಜನ್ಮವೆತ್ತಿ ಕಲಿಯುಗದಲ್ಲಿ ಜನರಿಗೆ ಭಕ್ತಿಯ ಪರಾಕಾಷ್ಠೆಯನ್ನು ಎತ್ತಿ ತೋರಿಸುವಂತಹ ವ್ಯಕ್ತಿ ನಾನಾಗಬೇಕೆನ್ನುವಂತಹ ಕೋರಿಕೆಯನ್ನು ಇಟ್ಟಾಗ ತಥಾಸ್ತು ಎಂದಂತಹ ವಿಷ್ಣುವಿನ ಫಲವಾಗಿ ವೆಂಕಟನಾಥ ಎಂಬ ಹೆ ನಾಮಧೇಯನಾಗಿ ಆಂಧ್ರ ಪ್ರದೇಶದ ಪ್ರಸ್ತುತ ಕುರುನೂರು ಜಿಲ್ಲೆಯಲ್ಲಿರುವಂತಹ ತೆಲಂಗಾಣ, ಕರ್ನಾಟಕಕ್ಕೆ ಈ ಮೂರು ಪ್ರದೇಶಕ್ಕೂ ಹತ್ತಿರವಾಗಿರುವಂತಹ ಆ ಸ್ಥಳದಲ್ಲಿದೆ ನಮ್ಮ ರಾಘವೇಂದ್ರರ ಮಠ. ಹೌದು, ಈ ಮಠದ ವಿಶೇಷತೆ ಎಲ್ಲರನ್ನು ಬಾಚಿ ಕರೆಯುವಂಥದ್ದು. ನಾವು ಕುಟುಂಬ ಸಮೇತವಾಗಿ ಹೊರಟದ್ದು ಹೇಗೆ ಅಂತ ಕೇಳಿದರೆ, ಮಂಗಳೂರಿನಿಂದ ಸರಿಸುಮಾರು ಸಂಜೆ ನಾಲ್ಕು ಮೂವತ್ತಿಗೆ ಸರಿಯಾಗಿ ಹೊರಟಂತಹ ನಮ್ಮ ಶ್ರೀಕುಮಾರ್ ಟ್ರಾವೆಲರ್ಸ್ ಬಸ್ ಮರುದಿನ ಬೆಳಿಗ್ಗೆ ಏಳುವರೆಗೆ ಸರಿಯಾಗಿ ಮಂತ್ರಾಲಯದ ಕುರ್ನೂರು ಜಿಲ್ಲೆಗೆ ತಲುಪ್ತದೆ. ಅಲ್ಲೇ ತಲುಪಿದ ತಕ್ಷಣ ನಮಗೆ ಹಲವಾರು ಲಾಡ್ಜ್ಗಳು ಸಿಗ್ತದೆ. ಆ ಮೂಲಕ ಆ ಲಾಡ್ಜನ್ನು ಪ್ರವೇಶಿಸಿ ಅಲ್ಲಿ ನಾವು ನಮ್ಮ ಸ್ಥಾನ ನಿತ್ಯ ಕರ್ಮವನ್ನು ಮುಗಿಸಿ ಭಗವಂತನ ದರ್ಶನಕ್ಕೋಸ್ಕರ ಹೊರಟೆವು. ಸುತ್ತಲೂ ಕೂಡ ಜನಸಾಗರ, ಜನಸಾಗರದ ನಡುವೆ ಒಂದು ಭಕ್ತಿ, ಎಲ್ಲಿ ನೋಡಿದರೂ ಕೂಡ ರಾಘವೇಂದ್ರರ ಧ್ಯಾನ, ಅವರ ಇಚ್ಛೆ, ಭಕ್ತಿಯ ಪರಾಕಾಷ್ಠೆ. ಅಂತಹ ಪರಾಕಾಷ್ಠೆಯನ್ನು ಕಂಡಂತಹ ಆ ಭಗವಂತನ ದಿವ್ಯ ಸಾನ್ನಿಧ್ಯವನ್ನು ಕಣ್ತುಂಬಿಸಿಕೊಂಡು ಅವರನ್ನು ಮನಸಾರ ಸ್ಮರಿಸಿ ಎಲ್ಲರಿಗೂ ಕೂಡ ಶುಭವಾಗಲಿ ಎನ್ನುವಂತಹ ಪ್ರಾರ್ಥನೆಯನ್ನು ಮುಂದಿಟ್ಟು ನಾವು ಅಲ್ಲಿ ತುಂಗಾ ನದಿ ತೀರದಲ್ಲಿ ಇರುವಂತಹ ಆ ರಾಘವೇಂದ್ರರ ಒಂದು ಮಠವನ್ನು ದರ್ಶನ ಮಾಡಿ ಕುಟುಂಬ ಸಮೇತವಾಗಿ ನಾವು ಎಲ್ಲ ಮಾರುಕಟ್ಟೆಯನ್ನು ಸುತ್ತುವರೆದು ಅಲ್ಲಿ ಹಲವಾರು ಗಂಟೆಗಳ ಕಾಲ ಕಾಲವನ್ನು ಕರೆ ಕಳೆದು ಪಂಚಮುಖಿ ದೇವಸ್ಥಾನವನ್ನು ಭೇಟಿ ಮಾಡಿ ಅಂದೇ ಸಂ ಸಂಜೆ ನಾವು ಆರು ಗಂಟೆಗೆ ಸರಿಯಾಗಿ ಬಸ್ಸಿನಿಂದ ಹೊರಟು ಮರುದಿವಸ ಬೆಳಿಗ್ಗೆ ಏಳುವರೆಗೆ ಸರಿಯಾಗಿ ಮಂಗಳೂರಿಗೆ ತಲುಪಿದೆವು. ಈ ರೀತಿಯಾಗಿ ನಮ್ಮ ಪ್ರಯಾಣ ಅತ್ಯಂತ ಶುಭಕರವಾಗಿತ್ತು. ನೀವೂ ಹೋಗಿ ಬನ್ನಿ, ರಾಘವೇಂದ್ರರ ದರ್ಶನವನ್ನು ಪಡೆದು ಪುನೀತರಾಗಿ ಎನ್ನುವಂಥ ಮನಾಭಿಲಾಷೆಯನ್ನು ಮುಂದಿಡುತ್ತಾ ರಾಮ್ ರಾಮ್.